ಶ್ರೀ ಶನೇಶ್ವರ ಸ್ವಾಮಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಬೆಂಗಳೂರಿನ ರಾಮಮೂರ್ತಿ ನಗರ ಸಮೀಪದ ಕೌದೇನಹಳ್ಳಿಯಲ್ಲಿರುವ ಶ್ರೀ ಕ್ಷೇತ್ರ ಶ್ರೀ ಶನೇಶ್ವರಸ್ವಾಮಿ ದೇವಸ್ಥಾನದಲ್ಲಿ ಶ್ರಾವಣ ಶನಿವಾರದ ವಿಶೇಷ ಪೂಜೆಗಳು ನಡೆದವು. ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದಿಂದ ದಿನಾಂಕ ಇಪ್ಪತ್ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು ಶನಿವಾರದವರೆಗೆ ಶ್ರಾವಣ ಶನಿವಾರಗಳ ಪೂಜಾ ಕೈಂಕರ್ಯಗಳನ್ನು ಆಡಳಿತ ಮಂಡಳಿ ವತಿಯಿಂದ ಆಯೋಜಿಸಲಾಗಿದೆ. ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ನಂದಕುಮಾರ ಸ್ವಾಮೀಜಿಗಳ ಮಾರ್ಗದರ್ಶನದೊಂದಿಗೆ ದೇವಸ್ಥಾನದಲ್ಲಿ ಮೊದಲನೇ ಶ್ರಾವಣ ಶನಿವಾರದಂದು ಬೆಳಿಗ್ಗೆ ಸ್ವಾಮಿಗೆ ಅಭಿಷೇಕ, ಅಲಂಕಾರ ಮತ್ತು ವಿಶೇಷ ಪೂಜೆ, ಗಣಪತಿ ಹೋಮ, ನವಗ್ರಹ ಹೋಮ, ಪ್ರಧಾನ ಶನೇಶ್ವರ ಹೋಮ, ಪೂರ್ಣಾಹುತಿ, ಮಂತ್ರ ಪುಷ್ಪ, ಮಹಾಮಂಗಳಾರತಿ ಹಾಗೂ ತೀರ್ಥ ಪ್ರಸಾದ ವಿನಿಯೋಗ ನಡೆದವು. ಸಾವಿರಾರು ಜನ ಭಕ್ತಾದಿಗಳು ನಂಬಿದವರ ಕೈ ಬಿಡದೆ ಕಾಪಾಡುವ ಶ್ರೀ ಶನೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದು ಪ್ರಸಾದ ಸ್ವೀಕರಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು.
ಹೇಳ ಹಾಕ್ಸ್ಕೊಳ್ರಿ, ಕಟ್ಟೆ ವೇಸ್ಟ್ ಮಾಡಬೇಡ.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ?
ಬದ್ರೀಶ್ ಅಂತ, ಕೆ ಆರ್ ಪು ಕೆ ಆರ್ ಪುರಮಿಂದ ಬರ್ತಾಯಿದ್ದೀವಿ. ನಾವು ಒಂದು ಸುಮಾರು ಒಂದು ಹತ್ತು ಹದಿನೈದು ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾಯಿದ್ದೀವಿ. ಇಲ್ಲಿ ನಮಗೆ ನಮ್ಮ ಕುಟುಂಬದವ್ರು ಬಂದು ಇಲ್ಲಿ ಟೆನ್ ಟ್ವೆಲ್ ಇಯರ್ಸಿಂದ ನಾವು ಬಂದು ಪೂಜೆ ಮಾಡಿಕೊಂಡು ಸ್ವಾಮಿಗೆ ಸೇವೆ ಸಲ್ಲಿಸ್ಕೊಂಡು ಹೋಗ್ತಾಯಿದ್ದೀವಿ. ಇಲ್ಲಿ ಬಂದಮೇಲೆ ನಾವು ನಾಲ್ಕು ಜನನೂ ಉಸಿರಾಡೋಕ್ಕೆ ಕಾರಣ ಅಂತ ಹೇಳ್ಬೋದು. ಅಷ್ಟು ಸತ್ಯ ಸತ್ಯತೆಗಳಿದೆ. ಪ್ರತಿ ಜಾತ್ರೆಗೂ ನಾವು ಬರ್ತೀವಿ, ಬಂದು ಪೂಜೆ ಮಾಡಿಕೊಂಡು ಸ್ವಾಮಿ ಸೇವೆ ಮಾಡ್ಕೊಂಡು ಹೋಗ್ತೀವಿ. ಇಲ್ಲಿ ಬಂದಮೇಲೆ ನಮಗೆ ಎಲ್ಲ ಥರದ ಅಭಿವೃದ್ಧಿ ಆಗಿದೆ. ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಆರೋಗ್ಯದಲ್ಲಾಗಿರ್ಬೋದು, ಪ್ರತಿಯೊಂದರಲ್ಲೂ ನಮಗೆ ಒಳ್ಳೆಯ ಅನುಭವ ಆಗಿದೆ.
ಬರೋಂಥ ಭಕ್ತಾದಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇವಾಗ ನೀವೇ ನೋಡ್ತಾ ಇರ್ಬೋದು, ಇದು ಕ್ರೌಡ್ ಬಂದ್ಬಿಟ್ಟು ಬರೀ ಶ್ರಾವಣ ಶನಿವಾರದ ಕ್ರೌಡಲ್ಲ ಇದು. ಪ್ರತಿ ಶನಿವಾರನೂ ಕ್ರೌಡ್ ಹಿಂಗೆ ಇರ್ತಾರೆ. ಸತ್ಯತೆ ಇರೋದಕ್ಕೋಸ್ಕರನೇ ಈ ಜನ ಸೇರ್ತಾ ಇದ್ದಾರೆ ಇಲ್ಲಿ ಅಂತ ಹೇಳ್ಬೋದು.
ಮುಂದಿನ ದಿನಗಳಲ್ಲಿ ದೇವಸ್ಥಾನದ ಕಡೆಯಿಂದ ಅನಾಥಾಶ್ರಮ ಮಾಡಬೇಕಂತ ಪ್ಲ್ಯಾನ್ ಇದೆ, ಅದ್ರ ಬಗ್ಗೆ ನಿಮ್ಮ ಏನು?
ತುಂಬ ಒಳ್ಳೆ ನಿಲುವು ಅದು. ಅದು ಅದು ಬಿಟ್ಟು ಸ್ವಾಮಿಗಳು ಹಿಂದಿನಿಂದಲೂ ತುಂಬ ಕೆಲಸಗಳು ಮಾಡ್ಕೊಂಬಂದಿದ್ದಾರೆ. ಬಡವ್ರಿಗಾಗಲಿ, ಅನ್ನದಾನ ಮುಖಾಂತರ ಆಗಿರ್ಬೋದು, ಪ್ರತಿಯೊಂದರಲ್ಲೂ ಸ್ವಾಮಿಗಳು ನಿರಂತರವಾಗಿ ಸೇವೆ ಮಾಡ್ಕೊತಾ ಬಂದಿದ್ದಾರೆ. ಮುಂದಿನ ದಿನಗಳಲ್ಲೂ ಇನ್ನೂ ಒಳ್ಳೆ ಅಭಿವೃದ್ಧಿ ಕಾಣುತ್ತೆ. ಈ ಕ್ಷೇತ್ರ ತುಂಬ ಪವಿತ್ರವಾದ ಕ್ಷೇತ್ರ. ಎಲ್ಲರೂ ಬಂದು ಆಶೀರ್ವಾದ ಪಡ್ಕೊಬೇಕಾಗಿ ಕೇಳ್ಕೊತೀನಿ.
ನನ್ನ ಹೆಸರು ಸಂಧ್ಯಾ ಅಂತ, ಇಲ್ಲೇ ರಾಮಮೂರ್ತಿ ನಗರಲ್ಲೇ ಇರೋದು. ಒಂದು ಏಳೆಂಟು ವರ್ಷದಿಂದ ಬರ್ತಾ ಇದ್ದೀವಿ ದೇವಸ್ಥಾನಕ್ಕೆ. ತುಂಬ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾರೆ ಇಲ್ಲಿ. ಪ್ರತಿ ಶನಿವಾರ ತುಂಬ ಗ್ರ್ಯಾಂಡಾಗಿ ದೇವಸ್ಥಾನದಲ್ಲಿ ಪೂಜೆ ಇದು ಆಗುತ್ತೆ. ನಾವು ಪ್ರತಿ ಶನಿವಾರ ಬರ್ತೀವಿ. ದೇವರಲ್ಲಿ ತುಂಬ ನಂಬಿಕೆ ಇದೆ, ಎಲ್ಲ ಒಳ್ಳೇದು ಆಗ್ತಾಯಿದೆ, ಬಂದು ಹೋಗ್ತಾ ಇರ್ತೀವಿ.
ಪ್ರತಿ ವರ್ಷ ಶ್ರಾವಣ ಶನಿವಾರಿಗೆ ವಿಶೇಷವಾದ ಪೂಜೆಗಳು ಮಾಡ್ತಾರೆ, ಅದ್ರ ಬಗ್ಗೆ ಹೇಳಿ.
ಇಲ್ಲಿ ಹತ್ತಿರದಲ್ಲಿ ಎಲ್ಲ ದೇವಸ್ಥಾನಗಳಿಗೂ ನೋಡಿದ್ರೆ ಇಲ್ಲಿ ತುಂಬ ಗ್ರ್ಯಾಂಡಾಗಿ ಶ್ರಾವಣ ಶನಿವಾರ ಎಲ್ಲ ಶನಿವಾರದಂದು ತುಂಬ ಚೆನ್ನಾಗಿ ಪೂಜೆ ನಡೆಯುತ್ತೆ. ಸಿಕ್ಕಾಪಟ್ಟೆ ಜನ ಬರ್ತಾರೆ. ಅಷ್ಟು ಜನರಿಗೆ ಆಗುವಷ್ಟು ಪ್ರಸಾದ ವಿನಿಯೋಗ ಆಗ್ತಾನೇ ಇರುತ್ತೆ. ತುಂಬ ತುಂಬ ಒಳ್ಳೆ ರೀತಿಯಲ್ಲಿ ಪೂಜೆ ಮತ್ತು ಪ್ರಸಾದ ವಿನಿಯೋಗ ಆಗುತ್ತೆ ದೇವಸ್ಥಾನದಲ್ಲಿ.
ಈ ದೇವಸ್ಥಾನದಲ್ಲಿ ಸ್ವಾಮೀಜಿಗಳ ಬಗ್ಗೆ ಹೇಳಿ ಸ್ವಲ್ಪ. ಸ್ವಾಮೀಜಿಗಳು ಯಾವ ಥರ ಮತ್ತು ಇಲ್ಲಿ ಬಂದರೆ ನಿಮ್ಗೆ ಎಲ್ಲ ಟ್ರೀಟ್ ಯಾವ ಥರ ಇರುತ್ತೆ?
ತುಂಬ ಪಾಸಿಟಿವ್ ಫೀಲಿಂಗ್ ಬರುತ್ತೆ ಇಲ್ಲಿ ಬಂದರೆ. ಸ್ವಾಮೀಜಿನೂ ಅಷ್ಟೇ ಎಲ್ಲರಿಗೂ ಸಿಗ್ತಾರೆ. ತುಂಬ ತಾಳ್ಮೆಯಿಂದ ಎಲ್ಲರನ್ನೂ ಮಾತಾಡಿಸಿ ಎಲ್ಲರನ್ನೂ ಹರಸ್ಕೊಂಡು ಎಲ್ಲರ ಜೊತೆ ಬೆರೆತು ಇರ್ತಾರೆ ಸ್ವಾಮೀಜಿಗಳಿಲ್ಲಿ.
ನಿಮಗೆ ಮನಸ್ಸಿಗೆ ತೃಪ್ತಿ ಇದೆ ಈ ದೇವಸ್ಥಾನಕ್ಕೆ ಬರೋದು?
ಖಂಡಿತ ಶನಿವಾರ ಶನಿವಾರ ಬಂದು ಹೋಗ್ತೀವಿ.
ಹೇಳಿ, ನಿಮ್ಮ ಹೆಸರು ಹೇಳಿ.
ತುಂಬ ಹಳೆ ಕಾಲದ ದೇವರು, ಪವರ್ಫುಲ್ಲಾಗಿದೆ. ಬಂದವ್ರಿಗೆ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಅನ್ನದಾನ ನಡೆಯುತ್ತೆ, ಪೂಜೆ ಮಾಡ್ತಾರೆ, ತುಂಬ ಜನ ಬರ್ತಾರೆ ಭಕ್ತ, ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾರೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ಬಂದಂಥ ಭಕ್ತಾದಿಗಳಿಗೆ ಅಷ್ಟೇ ನಾನು ಬೇಡ್ಕೊಳೋದು. ಒಳ್ಳೆ ಪವರ್ಫುಲ್ ದೇವರು.
ಈ ದೇವಸ್ಥಾನಕ್ಕೆ ಬಂದಾಗ ನಿಮ್ಗೆ ಏನು ಏನು ಫೀಲ್ ಆಗುತ್ತೆ ಮನಸ್ಸಿಗೆ?
ಒಳ್ಳೇದು ಅನಿಸುತ್ತೆ, ನೆಮ್ಮದಿ ಸಿಗುತ್ತೆ. ಹ್ಞೂ.
ಪ್ರತಿ ವಾರ ಬರ್ತೀರಾ?
ಹಾಂ, ಇಲ್ಲ, ಟೈಮ್ ಸಿಕ್ಕಾಗ ಬರ್ತೀವಿ, ಶ್ರಾವಣದಲ್ಲಿ ಬರ್ತೀರಿ.
ಪ್ರತಿ ವಾರ ಅನ್ನದಾನ ಇರುತ್ತೆ, ಶ್ರಾವಣ ಶನಿವಾರ ವಿಶೇಷ ಪೂಜೆ ಇರುತ್ತೆ, ವರ್ಷಕ್ಕೆ ಒಂದ್ಸಲ ಜಾತ್ರೆ ಇರುತ್ತೆ, ಅದ್ರ ಬಗ್ಗೆ ಹೇಳಿ.
ಹಾಂ, ಇರುತ್ತೆ ಇರುತ್ತೆ. ಹ್ಞೂ. ಹಾಂ, ಇರುತ್ತೆ. ಹಾಂ, ಇರುತ್ತೆ. ವರ್ಷಕ್ಕೊಂದ್ಸರಿ ಜಾತ್ರೆ ಇರುತ್ತೆ, ಪ್ರತಿ ಶನಿವಾರ ಅನ್ನದಾನ ಇದೆ. ಎಲ್ಲರಿಗೂ ಬಂದಂಥ ಭಕ್ತಾದಿಗಳಿಗೆ ದೇವ್ರ ಆಶೀರ್ವಾದ ಕೊಟ್ಟಿದ್ದಾನೆ. ತುಂಬ ಹಳೆ.
ಬರೋಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಒಳ್ಳೇದಾಗಲಿ ಎಲ್ಲರಿಗೂ, ಎಲ್ಲರಿಗೂ ದೇವ್ರು ನಡೆಸ್ಕೊ, ಅವ್ರ ಮನ್ಸಲ್ಲಿ ಏನು ಅನ್ಕೊಂತಾರೆ ಅದು ಈಡೇರಲಿ.
ಹಾಂ, ಹೇಳಿ ಮೇಡಮ್.
ಹದಿನೈದು ವರ್ಷದಿಂದ ಬರ್ತಾಯಿದ್ವಿ. ಚೆನ್ನಾಗಿ ಆಗ್ತಾಯಿದೆ, ಅನ್ನದಾನ ಎಲ್ಲ ಮಾಡ್ತಾರೆ, ಚೆನ್ನಾಗಿದೆ ಎಲ್ಲ. ಏನು ಅಂದ್ಕೊಂಡ್ರು ಆಗುತ್ತೆ.
ಪ್ರತಿ ವಾರನೂ ಬರ್ತೀರಾ ನೀವು?
ಇಲ್ಲ, ವಾರ ಬಿಟ್ಟು ವಾರ ಬರ್ತಾ ಇರ್ತೀವಿ, ಪ್ರತಿ ವಾರ ಬರೋಲ್ಲ.
ಏನು ಅನ್ಸುತ್ತಮ್ಮ ಈ ದೇವಸ್ಥಾನಕ್ಕೆ ಬಂದಾಗ ನಿಮಗೆ ಮನಸ್ಸಿಗೆ?
ತುಂಬ ಒಳ್ಳೆಯದು, ಮನಸ್ಸು ಇಸ ಇದಾಗಿರುತ್ತೆ, ಪ್ರಶಾಂತವಾಗಿರುತ್ತೆ, ನೆಮ್ಮದಿಯಾಗಿರುತ್ತೆ, ಅದಕ್ಕೆ ಬರ್ತಾ ಇರ್ತೀವಿ.
ಹದಿನೈದು ವರ್ಷ ಮುಂಚೆ ಬರ್ತಾರೆ, ಅದಕ್ಕೂ ಇವಾಗ ಬರ್ತಾ ಅದಕ್ಕೆ ಏನು ಡಿಫ್ರೆನ್ಸ್?
ಹಾಂ, ಆವಾಗೂ ಹಂಗೆ ಇತ್ತು, ಇವಾಗ ಅಂದರೆ ಇಂಪ್ರೂವ್ ಚೆನ್ನಾಗಾಗಿದೆ. ಚೆನ್ನಾಗಿ ಪೂಜಾರಿಗಳೆಲ್ಲ ತುಂಬ ಒಳ್ಳೆಯವರು, ಗೊತ್ತಿರೋರು, ಚೆನ್ನಾಗಿ ಮಾಡ್ತಾರೆ, ಅನ್ನದಾನ ಎಲ್ಲ ಮಾಡ್ತಾರೆ. ಎಷ್ಟು ಜನ ಪ್ರತಿ ವಾರ, ಹಾಂ, ಪ್ರತಿ ವಾರ ಅನ್ನದಾನ ಇರುತ್ತೆ,
ಪ್ರತಿ ವಾರ ಅನ್ನದಾನ ಇರುತ್ತೆ. ಶ್ರಾವಣ ಶನಿವಾರಗಳಿಗೆ ಪ್ರತಿ ಶನಿವಾರ ವಿಶೇಷ ಪೂಜೆಗಳಿರುತ್ತೆ, ಜಾತ್ರೆ ನಡೀತಾರೆ ಅದ್ರ ಬಗ್ಗೆ.
ವಿಶೇಷ ಪೂಜೆ ಇರುತ್ತೆ, ಹಾಂ, ಜಾತ್ರೆ ನಡೆಯುತ್ತೆ, ಚೆನ್ನಾಗಿ ಮಾಡ್ತಾರೆ ಸ್ವಾಮಿ.
ಸ್ವಾಮೀಜಿಗಳು ಮತ್ತೆ ಇಲ್ಲಿರೋರು ಯಾವ ಥರ ಟ್ರೀಟ್ ಮಾಡ್ತಾರೆ?
ಎಲ್ಲ ತುಂಬ ಒಳ್ಳೆಯವರು, ಎಲ್ಲ ಚೆನ್ನಾಗಿ ನೋಡ್ಕೊತಾರೆ, ಚೆನ್ನಾಗಿ ಅನ್ನದಾನ ಮಾಡ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಎಲ್ಲ ಚೆನ್ನಾಗಿದೆ.
ಬರೋಂಥ ಭಕ್ತಾದಿಗಳಿಗೆ ಏನು ಹೇಳ್ತೀರಾ?
ಎಲ್ಲರೂ ಬರಬೇಕು, ತುಂಬ ಒಳ್ಳೇದು ಇಲ್ಲಿಗೆ ಬಂದರೆ, ಎಲ್ಲ ಏನು ಅಂದ್ಕೊಂಡ್ರು ಆಗುತ್ತೆ. ಹ್ಞೂ.